ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ,
ಹಲೋ.
ಒಂದು Swift Dzire ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹಲೋ.
ಹಲೋ.
ಹಾಂ, ಹೇಳಿ.
ಸರ್, Swift Dzire ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಅದು ಸೆವೆಂಟೀನ್ ಮಾಡಲ್ ಸರ್.
ಓನರ್ ಎಷ್ಟಾಗಿದಾರಲ್ಲ?
ಅದು ಈಗ ಸೆಕೆಂಡ್ ಓನರ್ ಸರ್ ನಾವು ಇರೋದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಹಾಂ ಸರ್, ರನ್ನಿಂಗ್ ಐತೆ ಸರ್.
ಲೋನ್ ಏನಾರು ಐತನ ಗಾಡಿ ಮೇಲೆ?
ಹಾಂ, ಲೋನ್ ಐತೆ ಸರ್, ಒಂದೂವರೆ ಲಕ್ಷ ಐತೆ ಸರ್.
ಒಂದೂವರೆ ಲಕ್ಷ ಲೋನ್ ಇದೆಯಾ?
ಹಾಂ ಸರ್.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ಸರ್, ಕ್ಲಿಯರ್ ಮಾಡಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಎರಡು ಲಕ್ಷ ಇದೆ ಸರ್.
ಎರಡು ಲಕ್ಷ.
ಹಾಂ.
Tyre condition?
Sir, ಒಂದು ಮೂರು ಎಂಬತ್ತು ಬಂದ್ರೆ ಬಿಡಬೇಕಂತೆ ಸರ್.
ಟೈರ್ಗಳು ಚೆನ್ನಾಗಿದಾವ?
ಹಾಂ ಸರ್, ಟಯರು ಎರಡು ಚೆನ್ನಾಗೈತೆ.
ಹಾಂ.
ಹಿಂದಿನ ಎರಡು ನಾರ್ಮಲ್ ಐತೆ ಸರ್.
ಇದು ಟೂರ್ಸ ಇದು?
ಹಾಂ, ಟೂರ್ ಸರ್.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ಎಲ್ಲ ಐತೆ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದ ಇಂಟೀರಿಯರ್ ಒಳಗಡೆ?
ವಿಶೇಷ ಏನಿಲ್ಲ ಸರ್, ಬರೀ ಒಂದು ಇದು ಟೇಪ್ ಐತೆ.
ಹಾಂ.
ಹ್ಞೂ, ಅಷ್ಟೇ ಸರ್. ಈಗ ನಾವೇನು ಅದಕ್ಕೇನು ಇದು ಮಾಡಿಲ್ಲ.
Power window power window, power steering?
ಹ್ಞೂ, ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಐತೆ ಸರ್, ಒಂದು ಸೈಡು, ಎರಡು ಸೈಡು.
ಹಾಂ ಹಾಂ ಹಾಂ
ಹಿಂದೆ ಇಲ್ಲ. ಮುಂದೆ ಮಾತ್ರ ಇದೆ.
ಫ್ರಂಟ್ ಐತೆ.
ಹಾಂ.
ಎಲ್ಲಿ ಎಷ್ಟು ಕೊಡ್ತದೆ ನಮ್ಮ ಮೈಲೇಜು?
ಸರ್, ಅದು ನಮ್ಮ ಸಿಟಿಯಲ್ಲಿ ಇಲ್ಲಾಂದ್ರೆ ಒಂದು ಹದಿನೆಂಟು ಕೊಡ್ತದೆ ಸರ್, ಹದಿನೆಂಟು. ಲಾಂಗಲ್ಲಿ ಒಂದು ಇಪ್ಪತ್ತೈದು ಕೊಡ್ತದೆ.
ಹೌದಾ?
ಹಾಂ ಸರ್.
ಡೆಂಟು ಕ್ರಾಚಸ್ ಏನಿಲ್ಲ ನನ್ನ ಗಾಡಿ?
ಏನು ಸರ್?
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಸರ್, ಐತೆ ಸ್ವಲ್ಪ, ಡೋರಲ್ಲಿ ಸ್ವಲ್ಪ ಡೆಂಟ್ ಐತೆ.
ಹಾಂ.
ಅದೆಲ್ಲ ನಾವು ರೆಡಿ ಮಾಡಿಸ್ಕೊಡ್ತೇವೆ ನಮ್ಮ ರೇಟಿಗೆ ಹೋಯ್ತು ಅಂದರೆ.
ನಿಮ್ಮ ರೇಟ್ ಬಂದರೆ ರೆಡಿ ಮಾಡಿಸ್ಕೊಡ್ತೀರಾ?
ಹಾಂ ಸರ್.
ಲೊಕೇಶನ್ ಇಲ್ಲಾಂದರೆ?
ಸರ್, ಇದು ಬೆಂಗಳೂರು ಸರ್, ಬೇಗೂರು ಅಂತೇಳಿ.
ಹೌದಾ? ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹಾಂ ಸರ್, ನಾಲ್ಕು ಮೂರು ಎಂಬತ್ತು ಬಂದ್ರೆ ಲಾಸ್ಟ್ ಫೈನಲ್ ಬಿಡ್ಬೇಕಂತ.
ಮೂರು ಲಕ್ಷದ ಎಂಬತ್ತು ಸಾವಿರ ಫೈನಲಾ?
ಹಾಂ ಸರ್.
ಮೂರು ಲಕ್ಷದ ಎಂಬತ್ತು ಸಾವಿರ.
ಹ್ಞೂ.
ಮಾಡಲ್ ಎಷ್ಟು ಅಂದರೆ ಎರಡು ಸಾವಿರದ?
Seventeen model sir.
Seventeen model. Owner?
Owner second owner sir.
ಮೂರು ಎಂಬತ್ತು ಫೈನಲ್ಲು.
ಹಾಂ.
ಓಕೆ ಓಕೆ ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೀವು ಅಲ್ಲದೆ ಮೂರು ಎಂಬತ್ತಕ್ಕೆ ಮಾಡಿಕೊಡಿ ಅಣ್ಣ.
ಆಯ್ತು. ಆಯಿತು.
Thank you.